Hello everyone, ನಮ್ಮ ಅಕ್ಕ ಮತ್ತು ಭಾವ ಬೆಂಗಳೂರಿಂದ ಬೆಳಗಾವಿಗೆ ಬಂದಾರ. ಸೊ ಇವತ್ತು ಡಿನ್ನರಿಗೆ ಏನದ ನೋಡೋಣ ಬರ್ರಿ. ನಮ್ಗೆ ಹೊರಗಿಂದ ಊಟ ಜಾಸ್ತಿ ಸೇರೋದಿಲ್ಲ, ಆದಷ್ಟು ಮನಿದ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ಇಲ್ಲಿ ಫಸ್ಟ್ ದಾಲ್ ಕೊಲ್ಹಾಪುರಿ ಇತ್ತ. ಇದನ್ನಂತೂ ಫುಲ್ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಮಾಡಿದ್ವಿ ಮನೆ ಒಳಗೆ. ಅದಾದಮೇಲೆ ಪನ್ನೀರ್ ಬಟರ್ ಮಸಾಲ ಮಾಡಿದ್ವಿ. ಇದು ಫುಲ್ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಇತ್ತ, ಫುಲ್ ಖಾರ ಖಾರ ನಮಗೆ ಹೆಂಗೆ ಸೇರ್ತದೆ ಹಂಗೆ ಮಾಡಿದ್ವಿ. ಅದಾದಮೇಲೆ ಇಲ್ಲೇ ಬಿಸಿ ಬಿಸಿ ಟೊಮೆಟೊ ಸೂಪ್. ಟೊಮ್ಯಾಟೊ ಸೂಪ್ ಸ್ವಲ್ಪ ಹೆಲ್ದಿ ಮಾಡ್ಲಿಕ್ಕೆ ಅಂತ ಹೇಳಿ ಅದ್ರೊಳಗೆ ಡ್ರಮ್ ಸ್ಟಿಕ್ಕು ಆ್ಯಡ್ ಮಾಡಿದ್ವಿ. ಇನ್ನೂ ತನಕ ಅದು ವೇಪರ್ ಎಷ್ಟು ಮಸ್ತ್ ಬರ್ಲಿಕತ್ತದ ನೋಡ್ರಿ. ಅದಾದಮೇಲೆ ಇಲ್ಲೇ ಪೀಸ್ ಆಮೇಲೆ ಸೋಯಾದ ಪುಲಾವ್ ಮಾಡಿದ್ವಿ. ಫುಲ್ ಎಷ್ಟು ಅದು ಒಂದೊಂದು ಅಗಳೂ ಎಷ್ಟು ಹಿಂಗೆ ಖಿಲ ಖಿಲ ಅನ್ನಿಸ್ಲಿಕತ್ತದ ನೋಡ್ರಿ. ಇದು ಪನ್ನೀರ್ ಪೀಸ್ ಪುಲಾವ್ ಜಾಸ್ತಿ ಖಾರ ಮಾಡಿದ್ದಿಲ್ಲ, ಯಾಕಂದ್ರೆ ನನ್ನ ಸಣ್ಣ ತಮ್ಮನೂ ಬಂದಿದ್ದ. ಸೊ ಅವ್ನಿಗೆ ಜಾಸ್ತಿ ಖಾರ ಬೇಕಾಗಿರೋದಿಲ್ಲ ಅಂಥೇಳಿ ಅದನ್ನು ಸ್ವಲ್ಪ ಪ್ಲೇನ ಇಟ್ಟಿದ್ವಿ. ಆಮೇಲೆ ಇಲ್ಲಿ ನಮ್ಮಮ್ಮ ಸ್ವಲ್ಪ ತಂದೂರಿ ರೋಟಿ ಮಾಡ್ಲಿಕತ್ತಿದ್ರ, ಅದು ಎಷ್ಟು ಟೆಂಪ್ಟಿಂಗ್ ಕಾಣ್ಲಿಕತ್ತದ. ಆಮೇಲೆ ಇಲ್ಲಿ ಏರ್ ಫ್ರೈಯರ್ ಒಳಗೆ ಸೋಯಾ ಮಂಚೂರಿನೂ ರೆಡಿ ಆಗ್ಲಿಕತ್ತಿತ್ತು. ಆಮೇಲೆ ನಾ ಟೊಮೆಟೊ ಸೂಪ್ ನಮ್ಮ ಭಾವ ಅವರಿಗೆ ಫಸ್ಟ್ ಹೋಗಿ ಸರ್ವ್ ಮಾಡಿದೆ. ಇದಾದ್ಮೇಲೆ ನಾ ಯಾವುದು ವಿಡಿಯೋ ಮಾಡ್ಲಿಕ್ಕೆ ಮರ್ತ್ಬಿಟ್ಟೆ. ನಂಗೆ ಈಗ ರಿಯಲೈಸ್ ಅದು ಎಡಿಟಿಂಗ್ ಮಾಡೋಬೇಕಾದ್ರೆ ರಿಯಲೈಸ್ ಆತ ನನ್ನ ಕಡೆ ಯಾವುದು ಮುಂದಿನ ಕ್ಲಿಪ್ಸ ಇಲ್ಲ ಅಂಥೇಳಿ. ಅಡ್ಗೆ ಎಲ್ಲ ಇಷ್ಟು ಮಸ್ತ್ ಆಗಿತ್ತಲ್ಲ, ನಾ ಏನೂ ರೆಕಾರ್ಡ್ ಮಾಡಲಿಕ್ಕೆ ಮರ್ತ್ಬಿಟ್ಟೆ. ನಿಮಗೂ ಹಿಂಗೆ ಆಗ್ತದೇನ? ಇದು ತಿನ್ಲಿಕ್ಕೆ ಇಷ್ಟೆಲ್ಲ ಮುಂದೆ ಮಸ್ತ್ ಇದ್ದಾಗ ಯಾರಿಗಾದ್ರು ರೆಕಾರ್ಡ್ ಮಾಡಲಿಕ್ಕೆ ನನಗಂತೂ ಪೇಷನ್ಸ್ ಇರೋದಿಲ್ಲ. ನಾ ಸುಮ್ ತಿಂದು ಮಕ್ಕೊಂಬಿಟ್ಟೆ. ನಂಗೆ ಈಗ ರಿಯಲೈಸ್ ಆತು, ಓ ಶಿಟ್, ನನ್ನ ಕಡೆ ವಿಡಿಯೋನ ಮಾಡಿಲ್ಲ ಅಂಥೇಳಿ. ಸೊ ಇದ್ದಿದ್ದು ಫುಟೇಜ್ನ ಹಾಕೀನಿ. Thank you for watching. Please like, share and subscribe.